ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 20ನೆಯ ಶ್ರೀನಾಮ ಪದ್ಮಪಾಶಾಂಕುಶಲಸತ್ಕರಾಬ್ಜ್ಯಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 21ನೆಯ ಶ್ರೀನಾಮ ಪದ್ಮಕೈರವ ಮಂದಾರ ಸುಮಾಲಿನ್ಯೈ ನಮೋ ನಮಃ. ಶ್ರೀಲಲಿತೆಯು ತನ್ನ ಕೊರಳಲ್ಲಿ ಪದ್ಮ, ಕೈರವ, ಮಂದಾರಗಳ ಮಾಲೆಯನ್ನ, ಹೂಮಾಲೆಯನ್ನ ಧರಿಸಿ ಶೋಭಾಯಮಾನವಾಗಿ ಕಾಣ್ತಾ ಇದ್ದಾಳೆ. ಅಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತ. ಪದ್ಮ ಅಂದರೆ ತಾವರೆಯ ಹೂವು, ಹಾಗೆ ಕೈರವ ಅಂದರೆ ಕಲ್ಹಾರ ಅಂತ, ಒಂದು ತಾವರೆಯ ರೀತಿಯ ಜಾತಿಯ ಹೂವಾಗಿರುತ್ತೆ ಅಂತ. ಇನ್ನು ಮಂದಾರ ಅಂದರೆ ಕಲ್ಪವೃಕ್ಷದ ಹೂಗಳು. ಇವೆಲ್ಲ ಶ್ರೀಮಾತೆ ಧರಿಸಿದ್ದಾಳೆ. ಶ್ರೀಲಲಿತೆಯು ಅನೇಕ ರತ್ನಾಭರಗಳನ್ನು ಧರಿಸಿರುವುದರ ಜೊತೆ ಜೊತೆಗೆ ಈ ಹೂವಿನ ಮಾಲೆಗಳನ್ನೂ ಸಹ ಧಾರಣೆ ಮಾಡಿಕೊಂಡಿದ್ದಾಳೆ ಅಂತ. ಹೂವು ಮೃದುತ್ವಕ್ಕೆ ಸಂಕೇತ. ಯಾವ ಭಕ್ತ ಅಮ್ಮನಿಗೆ ಪ್ರಿಯವಾದ ಹೂಗಳನ್ನು ಸಮರ್ಪಣೆ ಮಾಡುತ್ತಾನೋ ಅವನಿಗೆ ಕುಸುಮಗಳ ಪರಿಮಳ ಎಷ್ಟು ಸುಗಂಧವಾಗಿರುತ್ತೋ, ಆಸ್ವಾದನೀಯವಾಗಿರುತ್ತೋ, ಹಾಗೆ ಜಗನ್ಮಾತೆಯು ತನ್ನನ್ನು ಆರಾಧಿಸುವಂಥ ಭಕ್ತರಲ್ಲಿ ಇರಬಹುದಾದಂಥ ದುರ್ಗಂಧ ಎಂಬ ಅನೇಕ ಜನ್ಮಗಳ ಪಾಪ ಮಾಲಿನ್ಯಗಳನ್ನು ಇಲ್ಲದಂತೆ ಮಾಡಿ ಹೂಗಳಿಂದ ಹೇಗೆ ಸುಗಂಧ ಹೊರಡುತ್ತೋ ಹಾಗೆ ತನ್ನ ಭಕ್ತರಲ್ಲಿ ಶುದ್ಧತೆಯನ್ನು ಕೊಟ್ಟು ಭುಕ್ತಿ ಮುಕ್ತಿಗಳನ್ನು ಅನುಗ್ರಹ ಮಾಡುತ್ತಾಳೆ ಅಂತ ವಿವರಣೆಯನ್ನು ಕೊಡ್ತಾರೆ. ಇದು ಆ ಮಾತೃಮೂರ್ತಿಯಾದಂಥ ಶ್ರೀ ಲಲಿತೆಯ ಕೃಪೆಯಾಗಿದೆ. ಏಕೆಂದರೆ ಇದು ಕಾಮರಾಜಕೂಟ. ಕಾಮರಾಜಕೂಟ ಅಂದರೆ ಪುರುಷಾರ್ಥಗಳಲ್ಲಿನ ಅರ್ಥಕಾಮಗಳನ್ನು ಪ್ರಸಾದ ಮಾಡಬಹುದಾದಂಥ ಕೂಟವಾಗಿದೆ ಅಂತ. ಇನ್ನು ಶ್ರೀಮಾತೆಯ 22ನೆಯ ಶ್ರೀನಾಮ ಸುವರ್ಣಕುಂಭಯುಗ್ಮಾಭಸುಕುಚಾಯೈ ನಮೋ ನಮಃ. ಶ್ರೀಲಲಿತೆಯ ವಕ್ಷಸ್ಥಳವು ಎರಡು ಸುವರ್ಣ ಕುಂಭಗಳಂತೆ ಪ್ರಕಾಶಮಾನವಾಗಿದೆ. ಅಂತಹ ಜಗನ್ಮಾತೆಗೆ ನಮಸ್ಕಾರ ನಮಸ್ಕಾರ. ಆತ್ಮೀಯರೇ, ಇಲ್ಲಿ ಅಮ್ಮನ ವಕ್ಷಸ್ಥಳವನ್ನು ವರ್ಣನೆ ಮಾಡ್ತಾ ಇದ್ದಾರೆ ಋಷಿಗಳು. ಅಂದರೆ ಯಾವುದೋ ಸಪ್ತಧಾತುಗಳಿಂದ ಕೂಡಿದ ನಮ್ಮಂತಹ ಸ್ತ್ರೀ ಶರೀರವನ್ನು ವರ್ಣನೆ ಮಾಡ್ತಾ ಇದ್ದಾರೆ ಅಂತ ಭಾವಿಸಬಾರದು ಅಂತ ನಿಮ್ಮಲ್ಲಿ ಪ್ರಾರ್ಥನೆ. ಏಕೆಂದರೆ ಇಲ್ಲಿ ವರ್ಣನೆ ಮಾಡುತ್ತಿರುವಂಥ ಆ ಜಗನ್ಮಾತೆ ವಿಶ್ವಾತೀತಳು.
ವಿಶ್ವವಿಗ್ರಹಳು, ವಿಶ್ವಸ್ವರೂಪಳು, ಹಾಗೆ ಅವಳ ಶರೀರವೆಲ್ಲ ಮಂತ್ರಸ್ವರೂಪವಾಗಿದೆ. ಈಗಾಗಲೇ ನೋಡಿಬಿಟ್ಟಿದ್ದೇವೆ, ಕಂಠಾದ ಕಡಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂತ. ಆದ್ದರಿಂದ ಜಗತ್ತನ್ನ ಪೋಷಿಸುತ್ತಿರಬಹುದಾದಂತಹ ಸೂರ್ಯಚಂದ್ರರುಗಳೇ ಅಮ್ಮನ ಎರಡು ಕುಚಗಳಾಗಿದ್ದಾರೆ. ಅದೂ ಸಹ ಬಂಗಾರದಂತೆ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ ಅಂತ. ಅಮ್ಮನ ವಕ್ಷಸ್ಥಳಗಳು ಜಗತ್ತಿನ ಪ್ರತಿಯೊಂದು ಜೀವಿಗಳಿಗೆ ಆಹಾರ ಸ್ಥಾನವಾಗಿದೆ. ಏಕೆಂದರೆ ಅದು ಸೂರ್ಯಚಂದ್ರರಾಗಿದ್ದಾರೆ. ಶಾಸ್ತ್ರವಾಕ್ಯ ಹೀಗಿದೆ: ಸೂರ್ಯಚಂದ್ರೌ ಸ್ತನೌ ದೇವ್ಯಾಃ ತಾವೇವ ನಯನ ಸ್ಮೃತೌ ಉಭೌ ತಾಟಂಕಯುಗಳಂ ಇತ್ಯೇಷ ವೈದಿಕೀ ಶ್ರುತಿ ಅಂತ. ಈ ಶಾಸ್ತ್ರವಾಕ್ಯ ಏನನ್ನು ಹೇಳ್ತಾ ಇದೆ ಅಂದರೆ ಮತ್ತಷ್ಟು ದೃಢವಾಗಿ ಗಟ್ಟಿಯಾಗಿ ಹೇಳ್ತಾ ಇದೆ. ಏನಪ್ಪ ಅಂದರೆ ಅಮ್ಮನ ಸ್ತನಗಳು ಯಾರಪ್ಪ ಅಂದರೆ ಸೂರ್ಯಚಂದ್ರರು ಅಂತ. ಈ ಸೂರ್ಯಚಂದ್ರರೇ ಜಗತ್ತಿನ ಆಹಾರದ ಮೂಲ ಶಕ್ತಿಗಳಾಗಿದ್ದಾರೆ. ಇವರು ಇಲ್ಲ ಅಂದರೆ ಯಾವುದೇ ಜೀವಿಗಳಿಗೆ ಆಹಾರ ಇಲ್ಲ ಅಂತ. ಹಾಗಾದರೆ ಈ ಸೂರ್ಯಚಂದ್ರರಲ್ಲಿ ಆ ಶಕ್ತಿಯನ್ನು ಕೊಟ್ಟಿದ್ದು ಯಾರು ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಈ ಮಾತನ್ನು ಹೇಳ್ತಾನೆ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಛಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ ಅಂತ. ಸೂರ್ಯನಿಗಾಗಲಿ ಚಂದ್ರನಿಗಾಗಲಿ ಅಗ್ನಿಯಲ್ಲಿರಬಹುದಾದ ತೇಜಸ್ಸಾಗಲಿ ಆ ಎಲ್ಲ ತೇಜಸ್ಸು ನನ್ನಿಂದಲೇ ಅವರಿಗೆ ಬಂದದ್ದು ಅಂತ. ಇಲ್ಲಿ ತೇಜಸ್ಸು ಅಂತ ಹೇಳ್ತಾ ಇದ್ದಾರೆ. ತೇಜಸ್ಸು ಅಂದರೆ ಅವರಲ್ಲಿರಬಹುದಾದ ಪ್ರಕಾಶವೇ ಇರಬಹುದು. ಹಾಗೆ ಲೋಕಕ್ಕೆ ಏನೆಲ್ಲ ಉಪಯೋಗವಾಗುತ್ತಿದೆಯೋ ಈ ಮೂರು ಶಕ್ತಿಗಳಿಂದ, ಅಂದರೆ ಸೂರ್ಯನಿಂದ, ಚಂದ್ರನಿಂದ, ಅಗ್ನಿಯಿಂದ, ಈ ಎಲ್ಲದರ ಉಪಯೋಗ ನಮಗೆ ಈ ಮೂರು ಕೇಂದ್ರಗಳಿಂದ ಭಗವಂತನೇ ಕೊಡುತ್ತಿದ್ದಾನೆ. ಈ ಮೂರನ್ನ ಅಂದರೆ ಸೂರ್ಯನನ್ನ, ಚಂದ್ರನನ್ನ, ಅಗ್ನಿಯನ್ನ ಮುಂದಿಟ್ಟುಕೊಂಡು ಭಗವಂತನೇ ಎಲ್ಲವನ್ನ ಜಗತ್ತಿನ ಜೀವಿಗಳಿಗೆ ಕೊಡ್ತಾ ಇದ್ದಾನೆ. ಪ್ರಾಣಶಕ್ತಿ, ಮಳೆ, ಸಸ್ಯ, ದವಸ, ಧಾನ್ಯ, ಅದರಲ್ಲಿರಬಹುದಾದ ರಸಶಕ್ತಿ, ಹೀಗೆ ಎಲ್ಲ ವಿಧವಾದ ಆಹಾರ ಪದಾರ್ಥಗಳು ನಮಗೆ ಬರಬೇಕಾದರೆ ಅದು ನಮಗೆ ಕಾಣುತ್ತಿರುವುದು ಸೂರ್ಯ ಚಂದ್ರರಿಂದ ಅಂತ. ಆದರೆ ಸೂರ್ಯ ಚಂದ್ರರಲ್ಲಿಯೂ ಆ ಶಕ್ತಿಯನ್ನು ಕೊಟ್ಟವಳು ಅಂದರೆ ಜಗನ್ಮಾತೆ ಅಂತ.
ಶಂಕರ ಭಗವತ್ಪಾದರು ಅಮ್ಮನ ಸ್ತನಪಾನದ ಮಹತ್ವವನ್ನು ಸೌಂದರ್ಯ ಲಹರಿಯಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಅಮೂತೆ ವಕ್ಷೋ ಜಾವಾಮೃತ ರಸಮಾಣಿಕ್ಯ ಕುತಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾದ್ ವಿದಿತ ವಧೂಸಂಗ ರಸಿಕೌ ಕುಮಾರಾವದ್ಯಾಪಿ ದ್ವಿವರದ ವದನ ಕ್ರೌಂಚದಲನೌ ಅಂತಾರೆ. ಅಂದರೆ ಪರ್ವತರಾಜನ ವಂಶಕ್ಕೆ ಧ್ವಜರೂಪಳಾದಂತಹ ಹೇ ಜಗನ್ಮಾತೆಯೇ, ಈ ನಿನ್ನ ಸ್ತನಗಳು ಅಮೃತ ರಸದಿಂದ ತುಂಬಿದ ಮಾಣಿಕ್ಯದ ಕಲಶವಾಗಿದೆಯಮ್ಮ. ಈ ಸ್ತನಪಾನ ಮಾಡಿದಂಥ ಗಣೇಶ ಹಾಗೂ ಕುಮಾರಸ್ವಾಮಿಯರು ಇಂದಿಗೂ ಸಹ ಪರಸ್ತ್ರೀಯರಲ್ಲಿ ಪೂಜ್ಯ ಭಾವವನ್ನು ಹೊಂದಿದ್ದಾರೆ. ಆ ಎಲ್ಲರಲ್ಲೂ ಸಹ ಅಮ್ಮ ನಿನ್ನನ್ನೇ ಕಾಣ್ತಾ ಇದ್ದಾರೆ ಅನ್ನುವ ಒಂದು ಭಾವವನ್ನು ವ್ಯಕ್ತಪಡಿಸ್ತಾರೆ. ಅಂತಹ ಲೋಕದ ಸಮಸ್ತ ಜೀವರಾಶಿಗಳ ಪೋಷಣಾ ಕೇಂದ್ರವಾದಂಥ ಅಮ್ಮನ ಸುವರ್ಣಮಯವಾದಂಥ ಸ್ತನಯುಗ್ಮಗಳಿಗೆ ಋಷಿಗಳು ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಸುವರ್ಣ ಕುಂಭಯುಗ್ಮ ಭಸುಕುಚಾಯ್ಯೈ ನಮೋ ನಮಃ ಅಂತ ಹೇಳಿ. ಆತ್ಮೀಯರೇ, ಸಮಸ್ತ ಲೋಕದ ಜೀವಿಗಳು ಅನ್ನದಿಂದಲೇ ಹುಟ್ಟುತ್ತಿದೆ, ಅನ್ನದಿಂದಲೇ ಬದುಕುತ್ತಿದೆ, ಮತ್ತೆ ಅನ್ನದಲ್ಲೇ ಹೋಗಿ ಲಯವಾಗ್ತಾ ಇದೆ. ಹೀಗೆ ಅನ್ನದಿಂದ ಹುಟ್ಟಿ ಬದುಕುತ್ತಿರುವ ನಾವು ಪ್ರಕಾಶಮಾನವಾಗಿದ್ದೇವೆ. ತೇಜಸ್ಸಿದೆ, ಕಾಂತಿ ಇದೆ, ಎಲ್ಲ ಶಕ್ತಿ ಇದೆ, ಎಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಅಂತಂದರೆ ಅದರ ಹಿಂದೆ ಆಹಾರ ಇರಬೇಕು. ಆಹಾರ ತಿನ್ನುವುದರಿಂದ ನಾವು ಶಕ್ತಿಯುಕ್ತವಾಗಿರ್ತೇವೆ, ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡಿಕೊಳ್ತೇವೆ. ಹೀಗೆ ಸಮಸ್ತ ಜೀವರಾಶಿಗಳಿಗೆ ಬದುಕಲಿಕ್ಕೆ ಮೂಲಭೂತವಾದದ್ದು ಆಹಾರ, ಅನ್ನ. ಈ ಅನ್ನ ನಮಗೆ ಸಿಗತಕ್ಕಂಥದ್ದು ಸೂರ್ಯಚಂದ್ರರಿಂದ. ಸೂರ್ಯಚಂದ್ರರಿಗೂ ಆ ಶಕ್ತಿಯನ್ನು ಪ್ರದಾನ ಮಾಡಿದಂಥ ಶ್ರೀ ಲಲಿತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.